ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಮಾವಿನಕಾಯಿ ಉಪ್ಪಿನಕಾಯಿನ ಯಾವ ರೀತಿ ಹಾಕ್ತಾರೆ ನಮ್ಮ ಮಮ್ಮಿಯರು ಅಂತೇಳಿ ನಿಮಗೆ ತೋರಿಸ್ತೀನಿ. ನಾನು ನಾವಿವತ್ತು ಹೊಲದಾಗ ಮಾವಿನಕಾಯಿ ಹರ್ಕೊಂಬಂದು ಹಾಕಕತ್ತೀವಿ ನೋಡ್ರಿ. ನೋಡ್ರಿ ಯಾವ ರೀತಿ ತೊಳ್ಯಾಕತ್ತಾರ ನೋಡ್ರಿ ನಮ್ಮ ಮಮ್ಮಿಯರು ನೀರಾಗ. ಇದು ನಾವು ಹಾಕ್ತಾ ಇರೋದು ಹೊಲ್ದಾಗ. ಇದು ಮಾವಿನಕಾಯಿ ಎಷ್ಟೈತಂದ್ರೆ ಒಂದು ಹತ್ತು ಕೆ ಜಿ ಐತಿದು. ಹತ್ತು ಕೆ ಜಿ ಮಾವಿನಕಾಯಿನ ಹರ್ಕೊಂಡು ಬಂದಿದ್ವಿ. ಅದು ಮ್ಯಾಗಿಲ್ದ ಎಲ್ಲ ತೊಟ್ಟನ್ನು ತೆಗೆದು ಚೆನ್ನಾಗಿ ತೊಳಿತಾ ಇದ್ರು. ಯಾಕಂದ್ರೆ ಕೇರು ಅಂತೀವಲ್ಲ, ಅದೆಲ್ಲ ಅಂಟು ಅಂಟು ಇರ್ತೈತಿ, ಹಾಗಾಗಿ ಸ್ವಚ್ಛಾಗಿ ತೊಳಿಬೇಕು. ತೊಳೆದ ನಂತರ ಅದನ್ನು ಮತ್ತು ನೀರಿನಲ್ಲಿ ಎಲ್ಲ ಗಂಟು ಅದೆಲ್ಲ ಅದ ನೋಡಿ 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 ಯಾವ ರೀತಿಯಾಗಿ ತೊಟ್ಟು ತೆಗೆದು ತೆಗೆದು ಈಗ ನೋಡಿರಿ ಎಲ್ಲ ತೊಳೆದು ಒಂದು ಕಡೆ ಹಾಕ್ತಾ ಇದ್ದಾರೆ. ಇವನ್ನ ಮತ್ತು ನೀರಿಲ್ಲಾರ್ದಂಗೆ ಚೆನ್ನಾಗಿ ಒರೆಸ್ಕೋಬೇಕು. ನೀರು ನೀರಿದ್ರೆ ಮತ್ತು ಉಪ್ಪಿನಕಾಯಿ ಎಲ್ಲ ಹಾಳಾಗಿ ಹೋಗ್ತೈತಿ. ಹಾಗಾಗಿ ಸ್ವಚ್ಛಗೆ ಇವನ್ನ ನೀರನ್ನು ತೊಳೆದ ಮೇಲೆ ಮತ್ತೆ ಒಣ ಬಟ್ಟೆ ಕಾಟನ್ ಬಟ್ಟೆಲಿಂತ್ರ ಒರೆಸ್ಬೇಕು. ಇವು ನೋಡಿ ಒಂದು ಮುಕ್ಕಾಲು ಕೆ ಜಿ ಆಗೋಷ್ಟು ಸಾಸ್ವಿನ ತೊಗೊಂಡಾಳ ನಮ್ಮ ಮಮ್ಮಿ. ಹುರಿದ್ಬಿಟ್ಟು ಇಲ್ಲಿ ಮರದಾಗ ಹಾಕಿಟ್ಟಾಳ, ನನಗೆ ಮಿಕ್ಸಿ ಹಾಕಿಕೊಡುವ ಅಂಥೇಳಿ. ನಾವು ಹತ್ತು ಕೆ ಜಿಗೆ ಮಾವಿನಕಾಯಿಗೆ ನೋಡಿ ಇಲ್ಲಿ ಮುಕ್ಕಾಲು ಕೆ ಜಿ ಆಗೋಷ್ಟು ಸಾಸಿವೆನ ತೊಗೊಂಡಿದ್ದೀನಿ. ನಾನು ಈ ರೀತಿಯಾಗಿ ಎಲ್ಲ ಪುಡಿ ಮಾಡಿಬಿಟ್ಟು ಒಂದು ಬೌಲ್ಗೆ ಹಾಕಿದ್ದೀನಿ ನೋಡಿ. ಈಗ ನಮ್ಮ ಮಮ್ಮಿ ಮಾವಿನಕಾಯಿ ಎಲ್ಲ ಒರೆಸ್ಕೊಂಡು ಬಂದು ಮತ್ತು ಅವನ್ನ ಕಟ್ ಮಾಡಕತ್ತಾರ ನೋಡಿರಿ. ಇಳಗಿಲಿಂತ್ರ ದೊಡ್ಡ ಇಳಗಿ ಇರ್ತಾವಲ್ಲ, ಈ ಹಳ್ಳ್ಯಾಗಾದ್ರೆ ಇವೆಲ್ಲ ಸಿಗ್ತಾವ, ನಮಗೆ ಸಿಟ್ಯಾಗ ಎಲ್ಲಿ ಸಿಗ್ಬೇಕು ನೋಡ್ರಿ. ಈ ರೀತಿ ಇಷ್ಟಿಷ್ಟು ದೊಡ್ಡ ಹೋಳ್ಗಳನ್ನು ಮಾಡಿಬಿಟ್ಟು ಒಂದು ದೊಡ್ಡ ಪುಟ್ಟಿ ಒಳಗೆ ಹಾಕಕತ್ತಾಳ ನೋಡ್ರಿ. ನಿಮ್ಗೆ ಈಗ ನೋಡಿದ ಈಗ ಅಂದಾಜು ಗೊತ್ತಾಗತೈತಲ್ಲ, ಇಷ್ಟು ಇದ್ರೆ ಅವು ಮತ್ತು ಮಾಗಿದ ಮೇಲೆ ಒಂದು ಸ್ವಲ್ಪ ಸಣ್ಣ ಒಂದು ಅಳತಿಗೆ ಬರ್ತವೆ. ಈಗ ನೋಡಿರಿ ನಾವು ಹತ್ತು ಕೆ ಜಿ ಮಾವಿನಕಾಯಿನ ಎಲ್ಲನೂ ಕಟ್ ಮಾಡಿಕೊಂಡು ನೋಡ್ರಿ ಇಲ್ಲಿ ಒಂದು ಮುಕ್ಕಾಲು ಕೆ ಜಿ ಆಗೋಷ್ಟು ಖಾರದ ಪುಡಿ ಫ್ರೆಶ್ಶಾಗಿ ಅದಕ್ಕಂತನ ಕುಟ್ಟಿಸ್ಕೊಂಬಂದಾರ ಅವರು. ಆನಂತರ ಇಲ್ಲಿ ನೋಡಿರಿ ಮುಕ್ಕಾಲು ಕೆ ಜಿ ಆಗೋಷ್ಟು ಸಾಸಿವೆ ಪುಡಿನ ಹಾಕಿಬಿಟ್ಟು ಅದ್ರ ಮೇಲೇ ಒಂದು ಪಾವು ಕೆ ಜಿ ಆಗೋಷ್ಟು ಬೆಳ್ಳುಳ್ಳಿನ ಸುಲಿದ್ಬಿಟ್ಟು ಇಟ್ಕೊಂಡಿದ್ವಿ ನೋಡಿ. ಅಷ್ಟೂ ಅದಕ್ಕೇ ಹಾಕ್ತಾರೆ. ಮತ್ತು ಖಾರದ ಪುಡಿ ಅಂಗಡಿಯಿಂದ ಅಥವಾ ಮನೆಯಾಗೆ ಆಲ್ರೆಡಿ ಇರೋದನ್ನ ಅದನ್ನು ಹಾಕಬೇಡಿ, ಯಾಕಂದರೆ ಉಪ್ಪಿನಕಾಯಿನ ನಾವು ವರ್ಷಾನುಗಟ್ಲೆ ಇಟ್ಕೊಂಡು ತಿಂತೀವಲ್ಲ. ಹಾಗಾಗಿ ಇದು ಅರ್ಧ ಕೆ ಜಿದು ಉಪ್ಪಿನ ಪ್ಯಾಕೆಟ್ ಒಳಗೆ ನಾವು ಕಾಲು ಕೆ ಜಿ ಕಾಲು ಕೆ ಜಿ ಉಪ್ಪನ್ನು ಇದಕ್ಕೆ ಸೇರಿಸ್ಕೊಂಡಿದ್ದೀವಿ ನೋಡಿರಿ. ಈ ಉಪ್ಪಿನಕಾಯಿಗೆ ಏನು ಹೇಳ್ತಾರೆ ನಮ್ಮ ಮಮ್ಮಿಯರಂದ್ರೆ, ಉಪ್ಪು ಮತ್ತು ಎಣ್ಣೆ ಆಯಿಲ್ ಸ್ವಲ್ಪ ಜಾಸ್ತಿ ಇದ್ರೆ ಏನೂ ಕೆಡೋದಿಲ್ಲ ನೋಡಿರಿ. ಡಬಲ್ ಫಿಲ್ಟ್ರ್ ಆಗಿರೋದು ಎಣ್ಣೆನ ತೊಗೊಂಡು ಬಂದ್ವಿ. ನಮ್ಮ ಮಮ್ಮಿ ಅದನ್ನು ಎಣ್ಣೆನ ಹಾಕಕತ್ತಾರ ನೋಡಿರಿ.
ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಎಲ್ಲ ಬೆರೆಯುವಂತೆ ಕಲಿಸ್ಬೇಕು. ನಾವೇನೇನು ಹಾಕೀವಿ, ಉಪ್ಪು ಮತ್ತು ಖಾರ, ಸಾಸಿವೆ ಪುಡಿ, ಎಣ್ಣೆ ಎಲ್ಲನೂ ಚೆನ್ನಾಗಿ ಅದನ್ನು ಕಲಿಸ್ಬೇಕು. ಒಂದೊಂದು ಹೋಳಿಗೂ ಅದು ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿರಬೇಕು. ಅಷ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಇಲ್ಲಿ ಒಂದು ನೂರು ಗ್ರಾಮ್ ಆಗೋಷ್ಟು ಅರ್ಶಿಣ ಪುಡಿ ಪ್ಯಾಕೆಟನ್ನು ಹಾಕಿದ್ದೀವಿ ಅಷ್ಟೇ. ಒಂದು ನೂರು ಗ್ರಾಮ್ ಪ್ಯಾಕೆಟ್ ಸಿಗುತ್ತಲ್ಲ, ಅಷ್ಟನ್ನೇ ಮಾತ್ರ ಹಾಕಿರೋದು. ಹಾಕಿಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದಾರೆ ನಮ್ಮ ಮಮ್ಮಿ. ನನಗೆ ನೋಡೋಕ್ಕನ ಆಗವಲ್ತು, ಹಿಂಗನ ತಿನ್ಬೇಕಂತ ಬಾಯಿ ಒಳಗೆ ನೀರು ಬರಾಕತ್ತಿತ್ತು. ಆದರೂ ಏನು ಬಿಡಲಿಲ್ಲ. ನಮ್ಮ ಮಮ್ಮಿ ಎಲ್ಲ ಕಲಸಿದ ಮೇಲೆ ಒಂದು ಒಂದು ಬಟ್ಟಲ್ದಾಗ ಇಷ್ಟನ್ನು ತಕ್ಕೊಂಡ್ಬಿಟ್ಟು ಕುಂತ್ಕೊಂಡು ತಿಂದ್ವಿ. ಆದರೆ ಇದು ಹುಳಿ ಮಾವಿನಕಾಯಿ ಅದ, ಉಪ್ಪಿನ ಉಪ್ಪಿನಕಾಯಿಗಂತನ ಈ ಮಾವಿನಕಾಯಿನ ಹಾಕ್ತಾರೆ. ನಾವು ಸ್ವೀಟ್ ಮಾವಿನಕಾಯಿ ಮತ್ತು ನಾವು ಹಣ್ಣಿಗೆ ಇಟ್ಕೊಂಡು ತಿನ್ನೋ ಮಾವಿನಕಾಯಿ ಅವೆಲ್ಲ ಬೇರೆ ಬೇರೆ ಇರುತ್ತೆ. ಹಾಗಾಗಿ ಮಾರ್ಕೆಟ್ ಒಳಗೆ ನೀವು ಉಪ್ಪಿನಕಾಯಿ ಹಾಕೋದು ಮಾವಿನಕಾಯಿ ತೊಗೊಂಡು ಬಂದ್ರೆ ನೀವು ಒಂದು ವರ್ಷ ಅಲ್ಲ ಎರಡು ವರ್ಷ ಇಟ್ರೂ ಅವು ಕೆಡೋದಿಲ್ಲ. ಈಗ ನಮ್ಮ ಮಮ್ಮಿ ಎಲ್ಲನೂ ನೋಡಿರಿ ಕಲಿಸಿ ಒಂದು ಸೈಡ್ ಈ ರೀತಿ ಮಾಡಿಬಿಟ್ಟು ಇಡ್ತಾರೆ. ಇದನ್ನು ನಾವು ಕ್ಲೋಸ್ ಮಾಡಿ ಒಂದು ರಾತ್ರಿನ ಬಿಡಬೇಕು. ನೋಡಿರಿ, ನಾ ಆಗಲೇ ಹೇಳಿದ್ನಲ್ಲ, ನಂಗಂತೂ ತಡ್ಕೊಳಕ್ಕೆ ಆಗಕತ್ತಿದ್ದಿಲ್ಲ. ನೋಡಿರಿ, ಹಿಂಗೆ ನಮ್ಮ ಮಮ್ಮಿ ಕಲಿಸ್ತಾಯಿದ್ರು, ನಾನು ಹಂಗೆ ಒಂದೊಂದು ಹೋಳು ತೊಗೊಂಡು ತಿನ್ನಕತ್ತಿದ್ದೆ. ನಮ್ಮ ಮಮ್ಮಿ ನೋಡಿರಿ ಹೇಳಕತ್ತಿದ್ರು, ನೋಡಿ ಈಗ ಕಲಸಿದ್ದೀವಿ, ಎಲ್ಲ ಮಸಾಲೆ ಹತ್ಕೊಂಡೈತಿ, ಈಗ ಹೆಂಗೆ ಒಣ ಒಣ ಅದಾವು, ನಿನಗೆ ಮುಂಜಾನೆ ತೋರಿಸ್ತೀನಿ ಮತ್ತೆ. ನೋಡಿರಿ, ರಾತ್ರಿ ಮುಚ್ಚಿಟ್ಟು ಬೆಳಗ್ಗೆ ಓಪನ್ ಮಾಡಿದಾಗ ನೋಡಿರಿ ಎಣ್ಣೆ ಬಿಟ್ಕೊಂಡೈತಿ. ಎದ್ರ ಎಣ್ಣೆ ರೀ ಅದಂದ್ರೆ ನಾವು ಹಾಕಿರೋ ಎಣ್ಣೆ ಮತ್ತು ಸಾಸಿವೆ ಎಣ್ಣೆ, ಸಾಸಿವೆ ಪುಡಿ ಹಾಕಿರ್ತೀವಲ್ಲ ಅದ್ರ ಎಣ್ಣೆನೂ ಕೂಡ ಅದು ಬಿಡ್ತೈತಿ. ಒಂದು ಬಾಟ್ಲಿಗೆ ಅಥವಾ ನಾವು ಪಿಂಗಾಣಿಗೆ ಅದಕ್ಕೆ ಏನಾದರೂ ಒಂದು ತುಂಬಬೇಕಂದ್ರೆ ಮೊದಲು ಸ್ಟಾರ್ಟಿಂಗ್ ಒಳಗೆ ಅದ್ರಾಗ ಉಪ್ಪನ್ನು ಹಾಕಿಡಬೇಕು ತೆಳಭಾಗದಾಗ, ಅಂದ್ರೆ ಏನು ಅದು ಕೆಡೋದಿಲ್ಲ. ನೋಡಿರಿ, ಕಲಸ್ಬೇಕಾದ್ರೆ ಹೋಳುಗಳು ಹೆಂಗೆ ಒಣ ಒಣ ಅಂತ ಅಂತಾರಲ್ಲ, ಏನು ಏನು ಇಲ್ಲ ಬಿಡು ಅನ್ನೋರ್ಗತೆ ಕಾಣಿಸ್ತಿತ್ತು. ಈಗ ನೋಡಿ, ನಾವು ಹಾಕಿರೋ ಎಣ್ಣೆ ಮತ್ತು ಸಾಸಿವೆ ಎಣ್ಣೆ ಎರಡೂ ಕೂಡ ಸೇರಿ ನೋಡಿರಿ ಯಾವ ರೀತಿ ಆಗಿದೆ ಉಪ್ಪಿನಕಾಯಿ. ನಾವು ಅವರು ಆಲ್ರೆಡಿ ಮಾಡಿ ಇಟ್ಕೊಂಡಿದ್ರು, ನಾವು ರಜಕ್ಕೆ ಹೋಗಿದ್ವಲ್ಲ, ನಮಗೆ ಹಾಕಿ ಸಪ್ರೇಟ್ ಕಳಿಸ್ಬೇಕಂತೇಳಿ ಮತ್ತೊಂದು ಹತ್ತು ಕೆ ಜಿ ತೊಗೊಂಡು ಈ ಬಾಟ್ಲಿಗೆಲ್ಲ ಹಾಕಿದ್ದೇವೆ. ನಾವು ಬಂದು ಇಲ್ಲಿ ಭರಣಿ ಒಳಗೆ ತುಂಬ್ಕೊತೀನಿ. ಅಲ್ಲೇಶ್ ಬರ್ಬೇಕಾದ್ರೆ ಇಂಥ ಬಾಟಲ್ನಾಗ ಹಾಕಿಬಿಟ್ಟು ಕಳಿಸಿದ್ರು ಮಮ್ಮಿ. ಅವರು ಹಾಕಿಟ್ಟಿದ್ರು ಬಾಟ್ಲ್ ಒಳಗೆ, ಆದ್ರೆ ಅವ್ರು ಅರ್ಧ ಅಲ್ಲೇ ತಿಂದಿದ್ರು. ನೋಡ್ರಿ ಇಲ್ಲಿ ಹೆಂಗೆ ಬಿಟ್ಟಿತ್ತು ನೋಡ್ರಿ ಎಣ್ಣೆ. ಹಿಂಗೆ ಎಣ್ಣೆ ಮತ್ತು ಉಪ್ಪು ಉಪ್ಪಿನಕಾಯಿಗೆ ಸ್ವಲ್ಪ ಜಾಸ್ತಿ ಇರ್ಬೇಕಂದ್ರೆ ಅದು ಕೆಡೋ ಚಾನ್ಸ್ ಕಮ್ಮಿ ಇರುತ್ತೆ. ಯಾರೆಲ್ಲ ವಿಡಿಯೋನಲ್ಲಿ thank.